ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ ಮೈಸೂರು ವೆಜ್ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಆಂಬೊಡೆ ಮತ್ತು ಮೊಸರು ಹುಳಿ ಮತ್ತು ಹುಳಿಯನ್ನು ಹೇಗೆ ಮಾಡೋದು ಅಂತ, ಮದುವೆ ಮನೆ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಅದಕ್ಕೋಸ್ಕರ ನಾನು ಒಂದು ಕೆ ಜಿಯಷ್ಟು ಬೂದುಗುಂಬಳಕಾಯಿನ ತೆಗೆದು ತಗೊಂಡು ಇದು ಈ ರೀತಿ ಇಷ್ಟು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ಇವಾಗ ಬೇಯಿಸ್ಕೊಳ್ಳೋದಕ್ಕೆ ಒಲೆ ಮೇಲೆ ಇಡ್ತಾಯಿದ್ದೀನಿ. ಮತ್ತು ಫಸ್ಟು ಕಡಲೆಬೇಳೆ ನೆನೆಸ್ಕೋಬೇಕು. ಒಂದು ಟೂ ಅವರ್ಸ್ ಅದು ನೆನಿಬೇಕು ಕಡಲೆಬೇಳೆ. ನಂತರ ಇವಾಗ ಇದು ಬೆಂದಿದೆ ಫ್ರೆಂಡ್ಸ್. ಈಗ ಮೊಸರು ಹುಳಿ ಮಾಡೋದಕ್ಕೋಸ್ಕರ ಮಸಾಲೆ ರುಬ್ಕೊಳ್ಳೋಕ್ಕೆ ಹಸಿಮೆಣಸಿನ್ಕಾಯಿ ಒಂದು ಎಂಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಮತ್ತು ಜೀರಿಗೆ ಮತ್ತು ಇಂಗು ಎಲ್ಲವನ್ನು ಹಾಕ್ಕೋಬೇಕು. ಇಲ್ಲಿ ವಡೆಗೆ ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ನಾಲ್ಕು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೆ ನಾನು ಇವಾಗ. ಮತ್ತು ಇದನ್ನು ರುಬ್ಕೋಬೇಕು. ಮಸಾಲೆನ ಮೊಸರುಳಿಗೆ ರುಬ್ಕೊಂಡು ಅದನ್ನು ಮೊಸರನ್ನು ಗಟ್ಟಿಯಾಗೆ ಮಂತಾಡ್ಕೋಬೇಕು. ಸ್ವಲ್ಪ ಮಂತಾಡಬೇಕಿದ್ರೆ ಮಂತಿಗೆ ಮಾತ್ರ ಸ್ವಲ್ಪ ನೀರು ಹಾಕ್ಕೋಬೇಕು. ಮತ್ತು ರುಬ್ಬುತ್ತೀವಲ್ಲ ಮಸಾಲೆ, ಅದಕ್ಕೊಂದು ಸ್ವಲ್ಪ ತೊಳೆದು ಆ ಮಿಕ್ಸಿ ಜಾರನ್ನ ತೊಳೆದು ಹಾಕೋದಷ್ಟೇ, ಜಾಸ್ತಿ ನೀರು ಸೇರಿಸ್ಕೋಬಾರ್ದು ಇದಕ್ಕೆ, ಗಟ್ಟಿಯಾಗೇ ಇರಬೇಕು ಮೊಸರು. ಮತ್ತು ಬೆಂದಿರೋ ಅಂಥ ಬುದ್ಗುಂಬಳಕಾಯಿನ ನೀರೆಲ್ಲ ಬಸಿದು ತೆಗೆದು ಅದಕ್ಕೆ ಮೊಸರಿಗೆ ಹಾಕ್ಕೋಬೇಕು. ಮೊಸರನ್ನು ಮರಳಿಸೋ ಅಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಇಲ್ಲಿ ಹಸಿಯಾಗೆ ಮಾಡ್ತಾ ಇದ್ದೀವಿ. ಎರಡು ರೀತಿ ಮೊಸರು ಹುಳಿ ಮಾಡ್ತಾರೆ, ಒಂದು ಮಜ್ಜಿಗೆ ಹುಳಿ ಮತ್ತು ಇದು ಮೊಸರು ಹುಳಿ ಅಂತ. ಇದು ಗಟ್ಟಿಯಾಗೇ ಇರಬೇಕು, ಅದಕ್ಕೋಸ್ಕರ ಇದಕ್ಕೆ ನೀರು ಬೆರೆಸಲ್ಲ. ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಒಣಮೆಣಸಿನಕಾಯಿ ಅಷ್ಟೇ ಸಾಕಾಗುತ್ತೆ ಒಗ್ಗರಣೆಗೆ. ಒಣಮೆಣಸಿನಕಾಯಿ ಒಂದು ರೀತಿ ತುಂಬಾ ತೆಳು ಇದೆ, ಅದರಿಂದ ಅದು ಬೇಗ ಸೀಕೊಂಬಿಡುತ್ತೆ. ಅದಕ್ಕೆ ನಾನು ಫಸ್ಟೇ ಅದನ್ನು ತೆಗೆದು ಹಾಕ್ಬಿಟ್ಟೆ. ಮತ್ತು ಕರಿಬೇವಿನ ಸೊಪ್ಪನ್ನ ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಉಳಿದಿರುತ್ತೆ ಸೌಟಲ್ಲಿ, ಆಮೇಲೆ ಹಾಕ್ಕೋತಾ ಇದ್ದೀನಿ.
ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದೆ. ಮತ್ತು ಇಲ್ಲಿ ವಡೆಗೆ ವಡೆ ರುಬ್ಕೊಳ್ಳೋದಕ್ಕೋಸ್ಕರ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಇಂಗು ಮತ್ತು ಎರಡು ಗೆಂಡೆ ಮತ್ತು ಒಂದು ಏಳೆಂಟು ಕಾಳು, ಎರಡು ಅಷ್ಟನ್ನು ಸೇರಿಸಿ ಏಳೆಂಟು ಕಾಳು ಬೆಳ್ಳುಳ್ಳಿ ಬೇಳೆಯನ್ನು ಸೇರಿಸ್ಕೊಂಡು ಮತ್ತು ಲವಂಗ ಸುಮಾರು ಒಂದು ಎಂಟು ಲವಂಗ ಹಾಕ್ಕೊಂಡು ಫಸ್ಟು ಅದನ್ನು ರುಬ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಇವಾಗ ಹುಳಿ ಅನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಹುಳಿ ಅನ್ನೋದು ಗೊಜ್ಜು ನಾನು ಮೊದಲೇ ಮಾಡಿ ಇಟ್ಕೊಂಡಿದ್ದೆ. ಆ ಗೊಜ್ಜನ್ನು ಹಾಕಿ ಅದಕ್ಕೆ ಕೊಬ್ಬರಿ ಸೇರಿಸ್ಕೋಬೇಕು, ಸ್ವಲ್ಪ ಬೆಲ್ಲ ಸೇರಿಸ್ಕೋಬೇಕು. ಮತ್ತು ಮಾಮೂಲಿ ಒಗ್ಗರಣೆಗೆ ಸಾಸಿವೆ, ಇಂಗು, ಕರಿಬೇವಿನ ಸೊಪ್ಪು, ಒಣಮೆಣಸಿನಕಾಯಿ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಇಂಗನ್ನು ಸ್ವಲ್ಪ ಜಾಸ್ತಿ ಇಂಗನ್ನು ಹಾಕಬೇಕಾಗತ್ತೆ, ಹಾಗಿದ್ರೆ ಅದು ಒಂದು ರೀತಿ ಚೆನ್ನಾಗಿರುತ್ತೆ ಅದರ ಘಮ ಹುಳಿ ಅನ್ನಕ್ಕೆ. ಅದು ಕ್ಲೀನಾಗಿ ಬೆಂದ ನಂತರ ಚೆನ್ನಾಗಿ ಕೆಂಪಗೆ ಬೇಯಬೇಕು ಕಡಲೆ ಬೀಜ. ನಂತರ ಅದನ್ನು ತೆಗೆದು ನಾನು ಏನು ಗೊಜ್ಜು ಹಾಕಿದ್ದೀನಿ ಅದ್ರ ಮೇಲೇ ಒಗ್ಗರಣೆ ಹಾಕಬೇಕು. ಅದು ಎಣ್ಣೆಲಿ ಸ್ವಲ್ಪ ಬೆಂದಂಗಾಗುತ್ತೆ. ಮತ್ತು ಹಿಂಗನ್ನು ಕೂಡ ಬೇಕಿದ್ರೆ ಗೊಜ್ಜು ಮೇಲೆ ಹಾಕ್ಬಿಟ್ಟು, ಹೇಗಿದ್ರು ನಾವು ಎಣ್ಣೆ ಬಿಸಿ ಎಣ್ಣೆ ಹಾಕ್ತೀವಲ್ವಾ, ಆದ್ದರಿಂದ ಅದು ಸರಿ ಹೋಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಏನಾದರೂ ಬೇಕಿದ್ರೆ ಸೇರಿಸ್ಕೋಬೋದು. ಮತ್ತು ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಬಿಸಿ ಇರೋದ್ರಿಂದ ನಾನು ಇದರಲ್ಲಿ ಸ್ಪೂನಲ್ಲಿ ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆರಿದ ನಂತರ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಬೇಕು, ಚೆನ್ನಾಗಿರುತ್ತೆ, ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ ಎಲ್ಲ. ನಾವೇನು ಗೊಜ್ಜು ಹಾಕಿದ್ದೀವಿ, ಎಣ್ಣೆ ಹಾಕಿದ್ದೀವಿ, ಮತ್ತು ಉಪ್ಪೆಲ್ಲ ಹಾಕ್ತೀವಿ, ಕೊಬ್ಬರಿ ಹಾಕ್ತೀವಿ, ಬೆಲ್ಲ ಹಾಕ್ತೀವಿ, ಎಲ್ಲ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಅಷ್ಟು ಅನ್ನಕ್ಕೂ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ ಫ್ರೆಂಡ್ಸ್. ಇವಾಗ ವಡೆಗೆ ರುಬ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಸಿಮೆಣಸಿನ್ಕಾಯಿ, ಕರಿಬೇವು, ಇಂಗು, ಬೆಳ್ಳುಳ್ಳಿ ಎಲ್ಲವನ್ನು ಹಾಕ್ಕೋಬೇಕು. ಫಸ್ಟು ಅದನ್ನು ಸ್ವಲ್ಪ ನೈಸ್ ಮಾಡ್ಕೋಬೇಕು. ಶುಂಠಿ ಶುಂಠಿ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ನೈಸ್ ಮಾಡಿಕೊಂಡು ನಂತರ ಕಡಲೆಬೇಳೆನ ಹಾಕ್ಕೋಬೇಕು. ಕಡಲೆಬೇಳೆನ ತುಂಬ ನೈಸ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಅದು ಸ್ವಲ್ಪ ತರಿತರಿಯಾಗಿದ್ರೇ ವಡೆ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅದು ಆರಿದ ನಂತರವೂ ಕೂಡ ಒಂದು ರೀತಿಯ ರುಚಿ ಚೆನ್ನಾಗಿರುತ್ತೆ ಅದರದ್ದು. ಮಿಕ್ಸಿಲಾದ್ರಿಂದ ಒಂದೇ ಸಲ ಅಷ್ಟನ್ನು ಹಾಕೋದಕ್ಕಾಗೋದಿಲ್ಲ.
ಮತ್ತು ಕಡಲೆಬೇಳೆ ರುಬ್ಬಬೇಕಿದ್ರೇ ಅದಕ್ಕೆ ಎಷ್ಟು ಉಪ್ಪು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು ಫ್ರೆಂಡ್ಸ್. ಮತ್ತು ನೋಡ್ಕೋಬೇಕು, ತರಿ ತರಿಯಾಗಿರಬೇಕು, ತುಂಬ ನೈಸ್ ಮಾಡ್ಕೋಬಾರ್ದು. ಇದನ್ನು ಆದಷ್ಟು ಗ್ರೈಂಡ್ರಲ್ಲಿ ರುಬ್ಬಿದ್ರೆ ತುಂಬಾ ಚೆನ್ನಾಗಿ, ಇದಕ್ಕಿಂತ ಮಿಕ್ಸಿಗಿಂತ ತುಂಬಾ ಚೆನ್ನಾಗಿ ಬರುತ್ತೆ ಗ್ರೈಂಡರಲ್ಲಿ. ಆದರೆ ಬೇಗ ಆಗಬೇಕು ಅನ್ನೋ ಹಾಗಿದ್ರೆ ಮಿಕ್ಸಿಲೇ ರುಬ್ಕೋಬೋದು. ಮತ್ತು ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಖಾರ ಏನಾದರೂ ಸಾಕಾಗಲಿಲ್ಲ ಅಂದರೆ ಹಸಿಮೆಣಸಿನ್ಕಾಯಿನ ಹೆಚ್ಚಿ ಹಾಕ್ಕೋಬೋದು, ಇದಕ್ಕೆ ಸೇರಿಸ್ಕೋಬೋದು ಫ್ರೆಂಡ್ಸ್. ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಕ್ಕೂ ಅಷ್ಟು ಕಡಲೆಬೇಳೆ ಏನು ರುಬ್ಬಿರ್ತೀವಿ ಅಷ್ಟು ಕಡಲೆಬೇಳೆಗೂ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗೋ ರೀತಿ ಅದನ್ನು ನಾವು ಕಲಿಸ್ಕೋಬೇಕಾಗುತ್ತೆ ಕೈಯಲ್ಲಿ. ಮಿಕ್ಸ್ ಆದ ನಂತರ ಈಸಿ ಆಗಲಿ ಅಂತ ನಾನೇನು ಮಾಡ್ತೀನಿ, ಉಂಡೆ ಕಟ್ಟಿ ಒಂದು ತಟ್ಟೆಗೆ ಹಾಕಿಟ್ಕೊಂಡ್ಬಿಡ್ತೀನಿ. ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್, ಎಣ್ಣೆಗೆ ಹಾಕ್ಬೋದು ಬೇಗ ಬೇಗ. ಈ ರೀತಿ ಮಾಡಿ ಇಟ್ಕೊಂಬಿಟ್ರೆ ಬೇಗ ಬೇಗ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಅಂದರೆ ಒಂದು ಹಾಕಿ ಇನ್ನೊಂದು ಹಾಕೋ ತನಕನೇ ಒಂದು ಬೆಂದೋಗ್ಬಿಟ್ಟಿರುತ್ತೆ, ಒಂದು ಬೆಂದಿರಲ್ಲ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಈ ರೀತಿ ಉಂಡೆ ಕಟ್ಟಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಅದನ್ನು ತಕ್ಷಣ ತಟ್ಟಿ ತಟ್ಟಿ ಎಣ್ಣೆಗೆ ಬಿಟ್ಬಿಡ್ಬೋದು. ಮತ್ತು ಅದು ಬೇಯೋ ತನಕ ಇನ್ನೊಂದಷ್ಟು ಉಂಡೆ ಕಟ್ಟಿ ಇಟ್ಕೋಬೋದು ಫ್ರೆಂಡ್ಸ್. ಈಸಿಯಾಗಿ ಆಗುತ್ತೆ, ಬೇಗ ಆಗುತ್ತೆ. ಮತ್ತು ತುಂಬ ಎಣ್ಣೆ ಒಂದು ಮೀಡಿಯಮ್ ಲೆವೆಲ್ಗೆ ಕಾಯ್ದಿರಬೇಕು. ತುಂಬ ಕಾಯ್ದುಬಿಟ್ರೆ ತಕ್ಷಣ ಸೀದೋಗ್ಬಿಟ್ಟು ಬೆಂದಂಗಾಗುತ್ತೆ, ಮೇಲೆಲ್ಲ ಬೆಂದಿರುತ್ತೆ, ಸೀದೋದಂಗಾಗುತ್ತೆ. ಆದರೆ ಒಳಗಡೆ ಎಲ್ಲ ಹಿಟ್ಟಿಟ್ಟಂಗೆ ಇರುತ್ತೆ. ಅದರಿಂದ ಒಂದು ಹದವಾಗಿ ಎಣ್ಣೆಯನ್ನು ಕಾಯಿಸ್ಕೊಂಡು ವಡೆಯನ್ನು ಬಿಡಬೇಕು. ತುಂಬ ಜಾಸ್ತಿ ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಈರುಳ್ಳಿನ ಹಾಕಬೇಕು. ಜಾಸ್ತಿ ಈರುಳ್ಳಿ ಹಾಕ್ಬಿಟ್ರೂ ಅದು ಎಲ್ಲ ಒಡೆದೋಗ್ಬಿಡುತ್ತೆ ವಡೆ, ಈರುಳ್ಳಿ ಎಲ್ಲ ಒಂದು ರೀತಿ ಚಿದರೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ನೋಡ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈರುಳ್ಳಿನ ಹಾಕ್ಕೋಬೇಕಾಗುತ್ತೆ. ಮತ್ತು ವಡೆಯನ್ನು ಬಿಡಬೇಕಾದ್ರೆ ಅಥವಾ ಯಾವುದೇ ನೀವು ತಿಂಡಿಯನ್ನು ಮಾಡಬೇಕಾದ್ರೆ ಈ ಎಣ್ಣೆಯಲ್ಲೇ ಕರಿದು ಮಾಡ್ತೀವಲ್ಲ, ಉದಾಹರಣೆಗೆ ಹೇಳಬೇಕು ಅಂದರೆ ಬಜ್ಜಿ ಬೋಂಡ ಇರ್ಬೋದು, ಚಕ್ಲಿ ನಿಪ್ಪಟ್ಟು ಏನೇ ಇರ್ಬೋದು, ಅದನ್ನು ಸಿಮ್ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಡಬಾರ್ದು.
ಅದು ಮಾಮೂಲಿ ಹೈ ಫ್ಲೇಮಲ್ಲೇ ಇರಬೇಕು, ಆವಾಗಲೇ ಅದು ಸರಿ ಬಿಡೋ ತನಕ ಅದನ್ನು, ಅಂದರೆ ಇವಾಗ ವಡೆಯನ್ನು ತಟ್ಟಿ ತಟ್ಟಿ ಬಿಡ್ತೀವಲ್ಲ, ಆವಾಗ ಲೋ ಫ್ಲೇಮಲ್ಲಿ ಇದ್ದರೆ ಏನು ತೊಂದರೆ ಇಲ್ಲ. ಆದರೆ ಬೇಯಬೇಕಿದ್ರೆ ಮಾತ್ರ ಅದು ಹೈ ಫ್ಲೇಮಲ್ಲೇ ಇರಬೇಕು, ಎಣ್ಣೆ ಕುಡಿಯಲ್ಲ ಆವಾಗ. ಆ ರೀಸನ್ಗೋಸ್ಕರ ಆ ರೀತಿ. ನನ್ನ ಚಾನಲ್ನ ನೋಡಿದ್ದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.